ನಮಸ್ಕಾರ ಸರ, ನಾವು ಬೇಗ್ ಪೆಟ್ರೋಲ್ ವತಿಯಿಂದ ಮಿರ್ಜಾ ವಾಹಿದ್ ಬೇಗ್. ನಮ್ಮ ಪಂಪು ಇಂಡಿಯನ್ ಆಯಿಲ್ ಡೀಲರ್ ಇದ್ದು ನಾವು 12 ವರ್ಷ ನಮ್ಮದು ಪಂಪ್ ಹಚ್ಚಿ ನಾವು ಕಂಪ್ಲೀಟ್ ಆಗ್ತಾ ಇದೆ. ನಾವು ಪ್ರತಿ ವರ್ಷ ನಮ್ಮ ಪಂಪ್ಲಿಂದು 4ನೇ ಜನವರಿಗೆ ನಮ್ಮ ಆನಿವರ್ಸರಿ ಪಂಪಿನ ಡೇಟ್ ಇದೆ, ನಾವು ಓಪನಿಂಗ್ ಡೇಟ್ ಇದೆ. ನಾವು 4ನೇ ತಾರೀಕು ಪ್ರತಿ ವರ್ಷ ನಮ್ಮ ರೆಗ್ಯುಲರ್ ಕಸ್ಟಮರ್ಗೆ ನಾವು ಕೆಲವೊಂದು ಗಿಫ್ಟ್ಗಳು ಐಟಮ್ ಕೊಡ್ತಾ ಇದ್ದೆವು. ಆದರೆ ಇದೇ ಈ ವರ್ಷ ನಮ್ಗೆ ಸ್ವಲ್ಪ ಅನಿವಾರ್ಯ ಕಾರಣಗಳಿಂದ ಅದು ಪರ್ಚೇಸ್ ಮಾಡೋಕೆ ಆಗಿಲ್ಲ. ಅಸಲಾಗ ನಾವು ಸಡನ್ಲಿ ನಿನ್ನೆ ರಾತ್ರಿ ಡಿಸಿಷನ್ ತಗೊಂಡು, ನಾವು ಪ್ರತಿ ವರ್ಷ ನಾವು ಗಿಫ್ಟ್ ಕೊಡ್ತೇವೆ, ಈ ವರ್ಷ ಯಾಕೆ ಕೊಡಬಾರ್ದು? ಕಾಮನ್ ಎಲ್ಲರಿಗೂ ಓವರ್ ಆಲ್, ರೆಗ್ಯುಲರ್ ಕಸ್ಟಮರ್ ಇಲ್ಲ ಯಾರು, ಓವರ್ ಆಲ್ಗೆ ಎಲ್ಲರಿಗೆ ನಾವು ಇವತ್ತು ನಮ್ಮ ಪಂಪ್ ವತಿಯಿಂದ, ನಮ್ಮ ಬೇಗ್ ಪೆಟ್ರೋಲ್ ಪಂಪ್ ವತಿಯಿಂದ 2 ರೂಪಾಯಿ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ನಾವು ಕಡಿತವನ್ನು, ರಿಯಾಯಿತಿಯನ್ನು ಘೋಷಣೆ ಮಾಡಿದ್ದೇವೆ. ಆದ ಕಾರಣ ತಮ್ಮ ಎಲ್ಲ ನಮ್ಮ ಗ್ರಾಹಕರು, ನಮ್ಮ ಹುಮ್ನಾಬಾದ್ ತಾಲೂಕಿನ, ನಮ್ಮ ಬೀದರ್ ಜಿಲ್ಲೆ ಎಲ್ಲ ಯಾರು ಭೀ ಗ್ರಾಹಕರು ಬರಲಿ, ನಾವು ಯಾರಿಗೂ ನಾವು ಅಡೆತಡೆ ಇಲ್ಲ. ಬಂದು ಇದ್ರ ಸದುಪಯೋಗ ಉಪಯೋಗ ಮಾಡ್ಕೋಬೇಕಂತ ಹೇಳಿ ನಾವೆಲ್ಲ ರಿಕ್ವೆಸ್ಟ್ ಮಾಡ್ತೇವೆ ನಾವು ಎಲ್ಲರಿಗೆ. ದಯಮಾಡಿ ಇದ್ರ ಬಗ್ಗೆ ಎಲ್ಲರೂ ಬಂದು ಒಬ್ಬರಿಗೊಬ್ಬರು ತಿಳಿಸಿ. ನಮ್ ಎಷ್ಟು ಯಾಕೆ ಎಷ್ಟೇ ಬೇಕು ಕಸ್ಟಮರ್ ಬರಲಿ, ನಾವು ಅವರಿಗೆ ನಾಳೆ ಬೆಳಗ್ಗೆ 7ರಿಂದ ರಾತ್ರಿ 12 ಗಂಟೆವರೆಗೆ ತನಕ ನಮ್ಮ ಪಂಪ್ ಓಪನ್ ಇರ್ತದೆ. ನಾವು ಎಲ್ಲರಿಗೂ ಆಫರ್ ಕೊಡ್ತಾ ಇದ್ದೇವೆ ಸರ್.
ಕೇವಲ ಪೆಟ್ರೋಲ್ ಮಾತ್ರನಾ, ಡೀಸೆಲ್?
ಪೆಟ್ರೋಲ್ ಡೀಸೆಲ್ ಎರಡು ಸರ್. ಎಷ್ಟು ಬಿ ನಾವು ಎಷ್ಟು ಗಾಡಿ ತೊಗೊಂಡು ಬಂದು ಎಲ್ಲರ ಮತ್ತೆ ಕ್ಯಾನು ಗಿನ್ನು ಬ್ಯಾರ್ಲ ತುಂಬ್ಕೊಂಡು ಬರೋರಿಗಿಲ್ಲ. ಲಾರಿ ತಂದು, ಲಾರಿ ಡಾಕಿ ತಂದು, ಯಾವ್ದು ಗಾಡಿ ತಂದು ಗಾಡಿ ತಗೊಂಡು ತುಂಬ್ಕೊಂಡು ಹೋಗ್ಲಿ ಸರ್. ಎಷ್ಟು ಬಿ ತಗೊಲಿ ನಾವು ಕೊಡ್ತೇವೆ ಸರ್ ಅವ್ರಿಗೆ.
ಅಂದ್ರೆ ಸಣ್ಣ ಗಾಡಿ, ಟೂ ವೀಲರ್?
ಹಾ, ಎಲ್ಲರಿಗೆ two wheeler, four wheeler, car, tipper, ಟಂಪ್ನಮ್ ಏನ್ ಬಿ ಬರಲಿ ಎಲ್ಲರಿಗೆ. ಲಾರಿ ಎಷ್ಟು ಬಿ ದೊಡ್ಡ ಗಾಡಿ ಇರಲಿ, ಎಷ್ಟು ಬಿ ಗಾಡಿ ಬರಲಿ, ಅವರೆಲ್ಲರಿಗೆ 2 ರೂಪಾಯಿನೂ ಡೀಸೆಲ್ ಪೆಟ್ರೋಲ್ ಮ್ಯಾಗ ನಾವು ಆಫರ್ ಕೊಟ್ಟಿದ್ದೇವೆ ಸರ್.
ನನ್ನ ಗೆಳೆಯರಾದಂಥ ಮಿರ್ಜಾ ವಾಹಿದ್ ಬೇಗ್ ಅವರ ಪೆಟ್ರೋಲ್ ಪಂಪಿನ, ಇಂಡಿಯನ್ ಆಯಿಲ್ ಪೆಟ್ರೋಲ್ ಪಂಪಿನ 11ನೇ ಆ್ಯನಿವರ್ಸರಿ ನಾಳೆ. ನಾಳೆ ಅಂತಂದ್ರೆ 4-1-2026 11ನೇ ಆ್ಯನಿವರ್ಸರಿ ಮುಗಿತಾ ಇದೆ. ಅವರು ಎವ್ರಿ ಇಯರ್ ಓನ್ಲಿ ಲಾರಿ ಮಾಲಕರಿಗೆ ಮತ್ತು ಡ್ರೈವರ್ಗಳಿಗೆ ಅಷ್ಟೇ ಗಿಫ್ಟ್ ಕೊಡ್ತಿದ್ರು. ಈ ವರ್ಷ ಏನಪ್ಪ ಅಂತಂದ್ರೆ, ಅವರು ಅನಿವಾರ್ಯ ಅಂತ ಏನಂದ್ರು, ಅದು ಅನಿವಾರ್ಯ ಹಂಗೆ ಅವ್ರಿಗೇನು ಅನಿವಾರ್ಯ ಇಲ್ಲ. ಆದ್ರೆ ಏನಪ್ಪ ಅಂದ್ರೆ, ಈ ಸಲ ಕಸ್ಟಮರಿಗೆ ಕೊಡಬೇಕು ಅಂತ ಅವ್ರು ಡಿಸೈಡ್ ಮಾಡ್ಯಾರ. ಎಲ್ಲ ಕಸ್ಟಮರಿಗೆ, ಟೋಟಲ್ ಆಲ್ ಕಸ್ಟಮರ್ ಯಾರ್ಯಾಕೆ ಬರಲ್ರೋ ಅವ್ರಿಗೆ ನಾವು ಕೊಡಬೇಕು ಅಂತೇಳಿ ಡಿಸೈಡ್ ಮಾಡ್ಯಾರ ಅವರು. ಅದಕ್ಕೆ ತಾವೆಲ್ಲರೂ ಏನಪ್ಪ ಅಂತಂದ್ರೆ ಇದ್ರದ್ದು ಬಂದು ಬೆನಿಫಿಟ್ ತೊಗೋಬೇಕು. ಆಯ್ತು, ಇಲ್ಲಿ ನಾನು ಏನಪ್ಪ ಅಂದ್ರೆ 11 ವರ್ಷದಿಂದ ಪೆಟ್ರೋಲ್ನ ಈ ಪಂಪಿಗೆ ಬಿಟ್ಟು ನಾ ಯಾವ ಪಂಪಿನೂ ಪೆಟ್ರೋಲ್ ಹಾಕಿಲ್ಲ. ಇಲ್ಲಿಂದ ಏನು ಎವರೇಜ್ ಅದ, ಇಲ್ಲಿನಪ್ಲೆ ಎವರೇಜ್ ನಾನು ಹುಮ್ನಾಬಾದ್ದಾಗ ಯಾವ ಪಂಪ್ನು ಅನ್ಸ್ಲಿಲ್ಲ. ಅದಕ್ಕೆ ನಾನು ಕಂಟಿನ್ಯೂ ಏನಪ್ಪ ಅಂದ್ರೆ 11 ವರ್ಷದಿಂದ ಇದೇ ಪೆಟ್ರೋಲ್ ಪಂಪ್ನಲ್ಲಿ ಪೆಟ್ರೋಲ್ ಹಾಕ್ತೀನಿ. ತಾವೆಲ್ಲರೂ ಬಂದು ಇದು ಬಂದು ಬೆನಿಫಿಟ್ ತೊಗೋರಿ. ತೊಗೊಂಡು ಏನಪ್ಪ ಅಂತಂದ್ರೆ ತಾವು ಮತ್ತು ನಮ್ದೆಲ್ಲ ಫ್ರೆಂಡ್ಸ್ಗಳಿಗೆ, ತಮ್ಮದು ರಿಲೇಷನ್ಗಳಿಗೆ ಹೇಳಿ ಏನಪ್ಪ ಅಂದ್ರೆ ಇದ್ರ ಬೆನಿಫಿಟ್ ತೊಗೊಳ್ಳಿ ಅಂತ ನಾ ಎಲ್ಲ ಕಸ್ಟಮರಿಗೆ ಹೇಳೋಕೆ ಇಷ್ಟಪಡ್ತೀನಿ.
ಇಲ್ಲಿ ಕಂಟಿನ್ಯೂ 10-11 ವರ್ಷ ಹಾಕ್ಲತ್ತೇವೆ ನಾವು ಗಾಡಿ ಡೀಸೆಲು. ಕರೆಕ್ಟ್ ಎವರೇಜ್ ಅದ ರೀ, ಮೈಲೇಜ್ ಅದ. ಅದ್ರದ್ದೇನು ಅವಶ್ಯಕತೆ ಇಲ್ಲ. ಮೈಲೇಜ್ ಎಲ್ಲ ಓಕೆ ರೀ, ಕರೆಕ್ಟು. ಹಾಂ, ಬಿಟ್ರೆ ಗಿಟ್ರೆ ಏನು ಲಪಡ ಇಲ್ಲ ರೀ. ನಮ್ದು ಎರಡು ಗಾಡಿ ಐತಿ, ಸರ್ವಿಸ್ ಗಿರ್ವಿಸ್ ಎಲ್ಲ ಓಕೆ ಅದ ರೀ.
ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ ರೀ ಒಟ್ಟು. ಯಾವ್ದ್ರಾಗ ಭೀ ಪ್ರಾಬ್ಲಮ್ ಇಲ್ಲ ರೀ ಒಟ್ಟು.
ಎಷ್ಟು ವರ್ಷದಿಂದ?
24 hours service.
ಎಷ್ಟು ವರ್ಷ?
ನಾವು 8-9 ವರ್ಷ ಐತ್ರಿ. 14 ಟೈರ್ ಲಾರಿ ಐತ್ರಿ, ಎರಡು ಟೂ ವೀಲರ್. ಪೆಟ್ರೋಲು ಡೀಸೆಲ್ ಎಲ್ಲ ಇಲ್ಲೇ ರೀ. ಯಾವುದು ಭೀ ಲಪಡ ಇಲ್ಲ ರೀ ಒಟ್ಟು, ಕರೆಕ್ಟು.